ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯ ಕೇಂದ್ರಕ್ಕೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಷ್ಟಪಟ್ಟಂಥವ್ರನ್ನ ನೀವು ಸುಲಭವಾಗಿ ನಿಮ್ಮ ಹತ್ರ ಒಂದು ಬರಮಾಡ್ಕೊಳ್ಬೇಕು ಅನ್ನೋಂಥದ್ದಾದರೆ ಈ ಅತ್ಯಂತ ಸರಳವಾದಂತಹ ಕಾಮಾಖ್ಯ ದೇವಿ ಬೀಜ ಮಂತ್ರಾಕ್ಷರದಿಂದ ಅವರನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಬಳಿ ಒಂದು ಬರಮಾಡ್ಕೊಳ್ಬೋದು ವೀಕ್ಷಕರೇ. ನೋಡಿ, ಇದು ಅತ್ಯಂತ ಸರಳವಾಗಿ ಮಾಡುವಂತಹ ವಿಧಾನ. ಇದನ್ನು ದಯವಿಟ್ಟು ಯಾವುದೇ ಒಂದು ದುರುಪಯೋಗ ಪಡಿಸ್ಕೊಳ್ಳದೆ ಕೆಟ್ಟ ಉದ್ದೇಶಗಳಿಗೆ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ನೀವು ಅತಿಯಾಗಿ ನಂಬಿದವರು ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ದರೆ, ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ಕಲಹಗಳಾಗಿದ್ದರೆ, ಅಥವಾ ಪ್ರೀತಿಸಿದಂಥವರು ಏನಾದರೂ ದೂರ ಆಗಿದ್ದರೆ ವೀಕ್ಷಕರೇ, ಅಂಥವರು ಈ ಒಂದು ಸರಳವಾದಂತಹ ಒಂದು ಕಾರ್ಯವನ್ನು ನೀವು ಮಾಡಿ ನಿಮ್ಮ ಪ್ರೀತಿಯಲ್ಲಿ ನೀವು ಜಯವನ್ನು ನೀವು ಸಾಧನೆ ಮಾಡಬಹುದು ವೀಕ್ಷಕರೇ. ನೋಡಿ, ಹಾಗೆ ಯಾವ ರೀತಿ ಮಾಡ್ಬೋದಪ್ಪ ಅನ್ನೋಂಥದ್ದಾದರೆ ನೋಡಿ, ಇದು ಅತ್ಯಂತ ಪ್ರಭಾವಿ ಮಂತ್ರದಲ್ಲಿ ಮಂತ್ರ ಇದು. ಅಂದರೆ ಕಾಮಾಖ್ಯ ದೇವಿಯ ಒಂದು ಅತ್ಯಂತ ಒಂದು ಪ್ರಬಲವಾಗಿರುವಂತಹ ಒಂದು ಮಂತ್ರಸಿದ್ಧಿ ಇದೆ. ಇದು ಬೀಜಾಕ್ಷರಗಳಿಂದ ಕೂಡಿರುವಂತಹ ಒಂದು ಮಂತ್ರ ಇದು, ಆಯಿತಾ. ನೋಡಿ, ಈ ಒಂದು ಮಂತ್ರವನ್ನು ನೀವು ಭಾನುವಾರದ ದಿನ, ಆಯಿತಾ, ಭಾನುವಾರದ ದಿನ ಅಥವಾ ಮಂಗಳವಾರದ ದಿನ, ಭಾನುವಾರ ಅಥವಾ ಮಂಗಳವಾರದ ದಿನ ಬೆಳಗಿನ ಜಾವ ಪ್ರಾತಃಕಾಲದಲ್ಲಿ ಅಂದರೆ ಒಂದು ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಈ ಒಂದು ಮಂತ್ರವನ್ನು ನೀವು ಏಕಚಿತ್ತದಿಂದ, ಆಯಿತಾ, ಏಕಚಿತ್ತ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಥರದ ಆಲೋಚನೆಗಳಿರಬಾರ್ದು. ಲೌಕಿಕ ಆಲೋಚನೆಗಳಾಗಿರ್ಬೋದು, ಬೇರೆ ಬೇರೆ ಏನೇ ಒಂದು ಇಚ್ಛೆ ವಿಚಾರಗಳು ಯೋಚನೆಗಳಿರ್ಬೋದು, ಯಾವುದನ್ನು ಕೂಡ ನೀವು ಯೋಚನೆ ಮಾಡಿದ್ರೆ ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಂಡು ನೀವು ಒಂದೇ ಮನಸ್ಸಿನಿಂದ ಈ ಒಂದು ಬೀಜಾಕ್ಷರ ಮಂತ್ರವನ್ನು ನೋಡಿ, ನಾನು ಹೇಳ್ತೀನಿ, ಕ್ಲೀಂ ಕ್ಲೀಂ ಕಾಮಾಖ್ಯ ಜನವಶ್ಯಂ ಕ್ಲೀಂ ಕ್ಲೀಂ ನಮಂ ಅನ್ನಂತಹ ಒಂದು ಈ ಕಾಮಾಖ್ಯ ದೇವಿ ಮಂತ್ರವನ್ನು ನೀವು ನೂರ ಎಂಟು ಬಾರಿ, ಆಯಿತಾ, ಒಂದು ನೂರ ಎಂಟು ಬಾರಿ ನೀವು ಇದನ್ನು ನೀವು ಮನಸ್ಸಿನಲ್ಲಿ ನೀವು ಇದನ್ನು ಪಠನೆಯನ್ನು ಮಾಡಿ, ಆಯಿತಾ. ಇನ್ನೇನು ಮಾಡೋಂಥ ಅವಶ್ಯಕತೆ ಇಲ್ಲ. ನೀವು ಧ್ಯಾನ ಮುದ್ರೆಯಲ್ಲಿ ಕುಳಿತುಕೊಂಡು ಒಟ್ಟು ಈ ಒಂದು ಬೀಜಾಕ್ಷರ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಕ್ಲೀಂ ಕ್ಲೀಂ ಕಾಮಾಖ್ಯ ಜನವಶ್ಯಂ ಕ್ಲೀಂ ಕ್ಲೀಂ ನಮಂ ಅಷ್ಟೇ. ಇದನ್ನು ನೀವು ನೂರ ಎಂಟು ಬಾರಿ ನೀವು ಇದನ್ನು ಒಂದು ಜಪಸಿದ್ಧಿಯಲ್ಲಿ ಕೂತ್ಕೊಂಡು ನೀವು ಮಾಡಿ ವೀಕ್ಷಕರೇ. ನೀವು ಇಷ್ಟಪಟ್ಟಂಥವ್ರು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವುದೇ ಜಾಗದಲ್ಲಿ ಇರಲಿ, ಯಾವುದೇ ಸ್ಥಳದಲ್ಲಿರಲಿ ಅವರು, ಆಯಿತಾ, ನಿಮ್ಮ ಹತ್ರ ಅವರು ಹುಡಿಕೊಂಡು ಬರೋದಂತೂ ಖಚಿತ, ಆಯಿತಾ. ಈ ಒಂದು ಕೆಲಸವನ್ನು ಮಾಡಿ ನಿಮ್ಮ ಪ್ರೀತಿಯನ್ನು ನೀವು ಗಳಿಸ್ಕೊಳ್ಬೋದು ವೀಕ್ಷಕರೇ. ಇದು ಅತ್ಯಂತ ಸರಳವಾದಂತಹ ಒಂದು ಪರಿಹಾರ ಮಾರ್ಗವಾಗಿದೆ. ಈ ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನೀವು ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಈ ಕೆಲಸವನ್ನು ನೋಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಭಾನುವಾರ ಅಥವಾ ಮಂಗಳವಾರದ ದಿನ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಧ್ಯಾನ ಮುದ್ರೆಯಲ್ಲಿ ಕುಳಿತುಕೊಂಡು ನೂರ ಎಂಟು ಬಾರಿ ಇದನ್ನು ಪಠಣೆಯನ್ನು ಮಾಡಿ ನಿಮ್ಮ ಕಾರ್ಯಸಿದ್ಧಿಯಲ್ಲಿ ನಿಮಗೆ ಜಯ ಖಂಡಿತ ಆಗ್ತದೆ ವೀಕ್ಷಕರೇ.